ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Athish vlogs. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಬೀಮೇಶ್ವರ ವ್ರತ ಅಂತ ಏನು ಕರಿತೀವಿ. ಸೊ ಈ ವ್ರತನ ಹೆಣ್ಮಕ್ಳು ಯಾವ ರೀತಿಯಾಗಿ ಮಾಡೋದು, ಹಾಗೆಯೇ ಈ ವ್ರತನ ಯಾರೆಲ್ಲ ಕೂಡ ಮಾಡ್ಬೋದು, ಸರಿಯಾದ ಪೂಜಾ ವಿಧಾನ ಯಾವುದು, ಹಾಗೆಯೇ ಅಮಾವಾಸ್ಯೆ ಯಾವಾಗ ಬರುತ್ತೆ, ಹಾಗೆಯೇ ಅಮಾವಾಸ್ಯೆ ಯಾವಾಗ ಮುಕ್ತಾಯವಾಗುತ್ತೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲು ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಬನ್ನಿ ಫ್ರೆಂಡ್ಸ್, ಮೊದಲಿಗೆ ಅಮಾವಾಸ್ಯೆ ಯಾವಾಗ ಶುರುವಾಗುತ್ತೆ, ನಾವು ಈ ಪೂಜೆನ ಯಾವ ದಿನ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಹಾಗೆಯೇ ಈ ಪೂಜೆನ ಯಾರು ಮಾಡಬೇಕು ಅನ್ನೋದನ್ನು ಫಸ್ಟು ತಿಳ್ಕೊಳ್ಳೋಣ. ಈ ಭೀಮನ ಅಮಾವಾಸ್ಯೆ ಪೂಜೆನ ಪತಿ ಸಂಜೀವಿನಿ ವ್ರತ ಹಾಗೆಯೇ ಜ್ಯೋತಿರ್ಬೀಮೇಶ್ವರ ವ್ರತ ಅಂತಲೂ ಕೂಡ ಕರಿತೀವಿ. ಸೊ ಈ ವ್ರತನ ಮದುವೆ ಆಗಿರೋಂತಹ ಎಲ್ಲ ಹೆಣ್ಮಕ್ಳು ಕೂಡ ಮಾಡ್ಬೋದು. ಯಾಕಪ್ಪ ಅಂದರೆ ತನ್ನ ಗಂಡನ ಆಯಸ್ಸು ಜಾಸ್ತಿ ಆಗಲಿ ಅಂತ ಹೇಳ್ಬಿಟ್ಟು ಈ ವ್ರತನ ಮದುವೆ ಆಗಿರೋಂತಹ ಎಲ್ಲ ಹೆಣ್ಮಕ್ಳು ಕೂಡ ಮಾಡಬಹುದು. ಹಾಗೆಯೇ ಮದುವೆ ಆಗದೇ ಇರೋಂತಹ ಹೆಣ್ಮಕ್ಳು ಏನಿರ್ತಾರೆ ಅವರು ಕೂಡ ಎಲ್ಲರೂ ಕೂಡ ಮಾಡಬಹುದು. ಯಾಕೆಂದರೆ ಭೀಮನಂಥ ಗಂಡ ಸಿಗಲಿ ಅಂತ ಹೇಳ್ಬಿಟ್ಟು ಮದುವೆ ಆಗದೇ ಇರೋಂತಹ ಹೆಣ್ಮಕ್ಳು ಕೂಡ ಈ ಪೂಜೆನ ಮಾಡ್ಬೋದು. ಮದುವೆ ಆಗಿರುವಂತಹ ಹೆಣ್ಮಕ್ಳು ಶಿವಪಾರ್ವತಿ ಫೋಟೋಗೆ ಅಥವಾ ಗಂಡನ ಪಾದಪೂಜೆ ಮಾಡೋದ್ರ ಮುಖಾಂತರ ಭೀಮನ ಅಮಾವಾಸ್ಯೆನ ಆಚರಣೆ ಮಾಡಿದರೆ, ಹಾಗೆಯೇ ಮದುವೆ ಆಗದೇ ಇರೋಂತಹ ಹೆಣ್ಮಕ್ಳು ಕಲ್ಲಿನ ಗುಂಡಿಗೆ ಅಥವಾ ಮಣ್ಣಿನಿಂದ ಮಾಡಿರುವಂತಹ ಎರಡು ಜೋಡಿ ಗೊಂಬೆಗಳಿಗೆ ಪೂಜೆಯನ್ನು ಮಾಡ್ತಾರೆ. ಮದುವೆ ಆಗಿರುವಂತಹ ಎಲ್ಲ ಹೆಣ್ಮಕ್ಳು ತನ್ನ ಗಂಡನ ಆಯಸ್ಸಿನ ವೃದ್ಧಿಗೋಸ್ಕರ ಈ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ಹಾಗಿದ್ರೆ ಈ ಪೂಜೆನ ಯಾವಾಗ ಮಾಡಬೇಕಪ್ಪ ಅಂತಂದರೆ ಇದೇ ತಿಂಗಳು ಜುಲೈ ಇಪ್ಪತ್ತ್ನಾಲ್ಕು ಗುರುವಾರ ಅಮಾವಾಸ್ಯೆ ಬಂದಿದೆ. ಸೊ ಈ ಅಮಾವಾಸ್ಯೆ ದಿನ ನಾವು ಭೀಮನ ಅಮಾವಾಸ್ಯೆನ ಅಂತಲೂ ಕೂಡ ಕರಿತೀವಿ, ಹಾಗೆ ನಾಗರ ಅಮಾವಾಸ್ಯೆ ಅಂತಲೂ ಕೂಡ ಕರಿತೀವಿ. ಈ ಅಮಾವಾಸ್ಯೆಯ ದಿನ ನಾವು ಜ್ಯೋತಿರ್ಬೀಮೇಶ್ವರ ವ್ರತವನ್ನು ಮಾಡಬೇಕು. ಸೊ ಈ ಪೂಜಾ ಸಮಯ ಯಾವಾಗಪ್ಪ ಅಂತಂದರೆ ಈ ಅಮಾವಾಸ್ಯೆ ದಿನಾಂಕ ಇಪ್ಪತ್ತ್ಮೂರು ರಾತ್ರಿ ಅಂದರೆ ಎರಡು ಮೂವತ್ತಕ್ಕೆ, ಎರಡು ಮೂವತ್ತಂದರೆ ಆಲ್ರೆಡಿ ಗುರುವಾರಕ್ಕೇ ಬಂದಿರುತ್ತೆ. ಸೊ ರಾತ್ರಿ ಎರಡು ಮೂವತ್ತಕ್ಕೆ ಅಮಾವಾಸ್ಯೆ ಶುರುವಾಗಿದ್ದು ತಾರೀಕು ಇಪ್ಪತ್ತ್ನಾಲ್ಕು ರಾತ್ರಿ ಹನ್ನೆರಡು ನಲವತ್ತೊಂದಕ್ಕೆ, ಹನ್ನೆರಡರ ನಂತರ ತಾರೀಕು ಇಪ್ಪತ್ತೈದಕ್ಕೆ ಶುಕ್ರವಾರಕ್ಕೆ ಬೀಳುತ್ತೆ. ಸೊ ಈ ಅಮಾವಾಸ್ಯೆ ಮುಗಿಯೋದು ರಾತ್ರಿ ಹನ್ನೆರಡು ನಲವತ್ತೊಂದು ಗಂಟೆಗೆ ಆಗಿರೋದ್ರಿಂದ ನಾವು ಈ ಪೂಜೆನ ಮಾಡೋದಕ್ಕೆ ಸರಿಯಾದ ಸಮಯ ಹಾಗೂ ಶ್ರೇಷ್ಠವಾದ ದಿನ ಯಾವುದಪ್ಪ ಅಂದರೆ ಗುರುವಾರ, ಅಂದರೆ ತಾರೀಕು ಇಪ್ಪತ್ತ್ನಾಲ್ಕು ಜುಲೈ ಗುರುವಾರ ನಾವು ಈ ಪೂಜೆನ ಮಾಡಬೇಕು. ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತಕ್ಕೆ ಅಂದರೆ ಎರಡು ಮೂವತ್ತಕ್ಕೇ ಶುರುವಾಗಿರೋದ್ರಿಂದ ಅಮಾವಾಸ್ಯೆನ ನಾವು ಈ ಪೂಜೆನ ಗುರುವಾರನೇ ಮಾಡಿದರೆ ತುಂಬ ಶ್ರೇಷ್ಠವಾಗಿರುತ್ತೆ. ಹಾಗೆ ಪೂಜಾ ಸಮಯ ಯಾವುದಪ್ಪ ಅಂದರೆ ನಾವು ಬೆಳಗ್ಗೆ ಸುಮಾರು ಆರು ಮುಕ್ಕಾಲಿಂದ ಆರು ಐವತ್ತರಿಂದ ನಾವು ಪೂಜೆನ ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಡೆ ಮಾಡಿದರೆ ತುಂಬ ಶ್ರೇಷ್ಠವಾಗಿರುತ್ತೆ. ಯಾಕಪ್ಪ ಅಂದರೆ ಈ ಸಮಯದಲ್ಲಿ ಅಮೃತ ಗಳಿಗೆನೂ ಕೂಡ ಇರುತ್ತೆ, ಹಾಗೆ ಸಿದ್ಧಿಯೋಗನೂ ಕೂಡ ಇರುತ್ತೆ.
ಈ ಸಮಯದಲ್ಲಿ ಮಾಡೋಕ್ಕಾಗದೇ ಇದ್ದಾಗ ನಾವು ಮಧ್ಯಾಹ್ನ ಒಂದೂವರೆವರೆಗೂ ಕೂಡ ನಾವು ಈ ವ್ರತನ ಮಾಡಬಹುದು. ಹಾಗೆಯೇ ಈ ವ್ರತಕ್ಕೆ ಯಾವುದೇ ರೀತಿಯ ಉಪವಾಸ ಮಾಡಬೇಕು ಅನ್ನೋದಾಗಲಿ ಯಾವುದೂ ಕೂಡ ಇರೋದಿಲ್ಲ. ಒಳ್ಳೆಯ ಮನಸ್ಸಿಂದ ಭಕ್ತಿಯಿಂದ ಪೂಜೆ ಮಾಡಿದರೆ ಅಷ್ಟೇ ಸಾಕು. ಹಾಗೆಯೇ ಈ ಅಮಾವಾಸ್ಯೆನ ಶಿವ ಪಾರ್ವತಿ ಫೋಟೋ ಇಟ್ಬಿಟ್ಟು ಪೂಜೆಯನ್ನು ಮಾಡಬೇಕು. ನಮ್ಮನೇಲಿ ಶಿವ ಮತ್ತು ಪಾರ್ವತಿಯವರ ಫೋಟೋ ಇರಲಿಲ್ಲ. ಸೊ ಫೋಟೋ ಇರಲೇಬೇಕು ಅಂತ ಕಂಪಲ್ಸರಿ ಏನಿಲ್ಲ. ಫೋಟೋ ಇಲ್ಲದೆ ಇರೋರು ಎರಡು ಜೋಡಿ ದೀಪಗಳನ್ನು ಕೂಡ ಶಿವ ಮತ್ತು ಪಾರ್ವತಿ ಅಂತ ತಿಳ್ಕೊಂಡು ಪೂಜೆ ಮಾಡಿದರೆ ಸಾಕಾಗುತ್ತೆ. ನಿಮಗೆ ಈ ಮಾಹಿತಿ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.